ನಮಸ್ಕಾರ ಎಲ್ರಿಗೂ. ನವರಾತ್ರಿಯ ಮೂರನೇ ದಿನದಲ್ಲಿ ನಾವಿದ್ದೀವಿ. ಇಂದು ಚಂದ್ರಘಂಟಾ ದೇವಿಗೆ ಸಮರ್ಪಿಸಲಾಗುತ್ತೆ. ಅವರು ಸಿಂಹದ ಮೇಲೆ ಕುಳಿತುಕೊಂಡಿರುವ ಅವತಾರ. ತಲೆಯ ಮೇಲೆ ಘಂಟೆಯ ಆಕಾರದ ಅರ್ಧ ಚಂದ್ರ ಇರೋದ್ರಿಂದ ಅವರಿಗೆ ಚಂದ್ರಘಂಟ ಅಂತ ಹೆಸರು ಬಂದಿದೆ. ಚಂದ್ರಘಂಟಾ ದೇವಿ ಧೈರ್ಯ, ಶಕ್ತಿ, ಭಯರಹಿತತೆಯ ಸಂಕೇತ. ಎಂದು ನಾವು ಧರಿಸುವ ಬಣ್ಣ ನೀಲ ಬಣ್ಣ, ಅಂದ್ರೆ ರಾಯಲ್ ಬ್ಲೂ. ಈ ಬಣ್ಣ ಧೈರ್ಯ, ಶಾಂತಿ ಮತ್ತು ಸಕಾರಾತ್ಮಕತೆಯನ್ನು ನಮ್ಮ ಜೀವನದಲ್ಲಿ ತರಲು ಸಹಾಯಕ ಆಗುತ್ತೆ. ಈ ದಿನ ದೇವಿಯನ್ನು ಭಕ್ತಿಯಿಂದ ಪೂಜಿಸಿದರೆ ನಕಾರಾತ್ಮಕ ಶಕ್ತಿ ದೂರವಾಗಿ ಮನಸ್ಸಿಗೆ ಶಾಂತಿ ದೊರೆತು ಜೀವನದಲ್ಲಿ ಯಶಸ್ಸು ಲಭಿಸುತ್ತೆ ಅನ್ನೋ ನಂಬಿಕೆ. ಧನ್ಯವಾದಗಳು.